ನಮಸ್ಕಾರ. ಇದು ನಂದು ಗುರುವಾರದ Vlog ಆಗಿರುತ್ತೆ. ಇವತ್ತಿನ ದಿನ ನನಗೆ ತುಂಬಾ ವಿಶೇಷವಾದ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏನಕ್ಕೆ ಅಂದರೆ ಬಹು ದಿನಗಳಿಂದ ನಾವು ಮನೆಗೆ ರಾಯರ ಫೋಟೋನ ತೊಗೊಂಡು ಬಂದು ಪೂಜೆ ಮಾಡಬೇಕು ಅನ್ನೋ ಒಂದೊಂದು ಆಸೆ ಇತ್ತು. ಅದು ಎಷ್ಟೇ ಟ್ರೈ ಮಾಡ್ತಾಯಿದ್ರು ಸಾಧ್ಯನೇ ಆಗ್ತಿರಲಿಲ್ಲ. ಅದು ಇವತ್ತು ನೆರವೇರಿದೆ. ತುಂಬ ಅಂದರೆ ತುಂಬಾ ಖುಷಿಯಾಗಿದೆ ಮತ್ತು ಮನಸ್ಸಿಗೆ ಏನೋ ತೃಪ್ತಿ ಉಂಟಾಗಿದೆ. ಇದರಿಂದ ಏನೋ ಪಡ್ಕೊಂಬಿಟ್ವಿ ನಾವು ಅನ್ನೋ ಫೀಲಿಂಗ್ ಅಂತೂ ಬಂತು ನಮಗೆ. ಫೋಟೋ ತಗೊಂಡು ಮನೆಗೆ ಬರ್ತಿದ್ದಾಗೇನೆ ರಾಯರಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿದ್ರಂತೂ ಯಾವತ್ತೂ ಕೆಟ್ಟದಂತೂ ಆಗೋದಿಲ್ಲ, ಒಳ್ಳೆಯದಾಗೇ ಆಗುತ್ತೆ. ಮೊದಲಿಗೆ ನಂಬಿಕೆ ಇಟ್ಟು ನಾವು ತಾಳ್ಮೆಯಿಂದ ನಾವು ರಾಯರನ್ನ ನಂಬಬೇಕು ಅಷ್ಟೇನೆ. ನಾನು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಮನೇಲಿ ಫೋಟೋ ತರೋದಕ್ಕಂದರೆ ಇವತ್ತೊಂಥರ ವಿಶೇಷವಾದ ದಿನವೇ, ಮಹಾವೀರ ಜಯಂತಿ ಇದ್ರದಿಂದ ಇವತ್ತು ಒಂಥರ ವಿಶೇಷವಾದ ದಿನ ಸಿಕ್ತು ನಮಗೆ. ನಮ್ಮ ಮನೆಗೆ Rayaru ಬಂದಿದ್ದು ಒಂದು ಒಳ್ಳೆಯ ದಿನದಲ್ಲಿ ನಮ್ಮ ಮನೆಗೆ Rayaru ಮನೆಗೆ ಪ್ರವೇಶ ಮಾಡಿದ್ದಾರೆ ಅಂತ ಒಂದು ಸಂತೋಷ, ನೆಮ್ಮದಿ ಎಲ್ಲ ಇದೆ ನಮಗೆ. ಅದರಲ್ಲೂ ಓಂ ಶ್ರೀ ಗುರು Raghavendraya ನಮಃ ಅನ್ನೋ ಮಂತ್ರನ ನಾವು ನಮಗೆ ಮನಸ್ಸಿಗೆ ಏನಾದರೂ ಬೇಜಾರಾದಾಗ, ದುಃಖ ಆದಾಗ ಅಥವಾ ಏನಾದರೂ ಕೆಟ್ಟ ಆಲೋಚನೆ ಬಂದಾಗ ನಾವು ಈ ಮಂತ್ರನ ಹೇಳ್ಕೊಂಡ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ನಮ್ಮಷ್ಟಿಗೆ ನಾವೇನೇ ಮನಸ್ಸು ನಿರಾಳ ಅನಿಸುತ್ತೆ, ಏನೋ ಒಂಥರ ಸಂತೋಷ ಉಂಟಾಗುತ್ತೆ. ಆ ಥರ ಫೀಲಿಂಗ್ ಅಂತೂ ಆಗಿದೆ. Rayaru ನಂಬಿದವ್ರಿಗಂತೂ ಈ ಥರ ಫೀಲಿಂಗ್ಸ್ ಎಲ್ಲ ಆಗೇ ಆಗಿರುತ್ತೆ. ಒಂದು ನಾವು ಮಂತ್ರಾಲಯಕ್ಕೆ ಹೋಗಿನೇ ಅಲ್ಲಿಂದನೇ ಫೋಟೋನ ತಗೊಂಡು ಬರೋಣ ಅನ್ನೋದೊಂದು ಇತ್ತು ಮನಸ್ಸಲ್ಲಿ. ಬಟ್ Rayaru ಮಠಕ್ಕೆ ಹೋಗಿ ನಾವು ಫೋಟೋನ ತಗೊಂಡು ಬಂದ್ವಿ. ಅಂದರೆ ಯಾವಾಗ ಹೋಗ್ತೀವಿ ಅನ್ನೋದು ನಮಗೂ ಗೊತ್ತಾಗಲ್ಲ, Rayaru ಯಾವಾಗ ನಮ್ಮನ್ನ ಕರ್ಸ್ಕೋತಾರೆ ಅವ್ರ ಸನ್ನಿಧಿಗೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ನಾವು ಸಡನ್ನಾಗಂತೂ ನಾವು ಹೋಗ್ಬೇಕು ಅಂದ್ಕೊಂಡಾಗಂತೂ ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ. ಈ ಫೋಟೋನೇ ನಾವು ಸುಮಾರು ಒಂದು ಎರಡು ಮೂರು ತಿಂಗಳುಗಳಿಂದ ನಾವು ಅನ್ಕೋತಾನೇ ಇದ್ವಿ, ತರಬೇಕು ತರಬೇಕು ಅಂತ. ಏನಾದ್ರು ಒಂದು ಆಗ್ತಿತ್ತು, ಅಂದರೆ ಹೋಗೋಕ್ಕಾಗ್ತಾಯಿರ್ಲಿಲ್ಲ, ತರೋಕ್ಕೂ ಆಗ್ತಿರ್ಲಿಲ್ಲ. ಇವತ್ತು ನಾವು ಯಾವ ರೀತಿ ಮನೆಗೆ ತಗೊಬಂದ್ವಿ ಅನ್ನೋದೇ ಒಂದು ಸೂಚನೆನೇ ಗೊತ್ತಾಗಲಿಲ್ಲ ನಮಗೆ. ಆ ರೀತಿ Rayaru ನಮ್ಮ ಮನೆಗೆ ಬಂದರು. ಎದ್ದು ಮನೆಯೆಲ್ಲ ಶುಚಿ ಮಾಡಿ, ಅಂದರೆ ಗಂಜಲ ಮತ್ತು ಸಾಲ್ಟು ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ಮನೆಯೆಲ್ಲ ಶುದ್ಧಿ ಮಾಡಿ ನಾನು ಪೂಜೆನೆಲ್ಲ ಮುಗಿಸ್ದೆ. ರಾಯರ ಫೋಟೋ ತರೋದ್ರಂದರೆ ಏನು ಸುಮ್ಮನೆ ಸುಲಭವಾದ ವಿಷಯ ಅಂತೂ ಅಲ್ಲವೇ ಅಲ್ಲ. ಅದು Rayaru ಅವರು ಯಾವಾಗ ಬರಬೇಕು ಅಂತ ಇರುತ್ತೋ ಅವ್ರು ಆವಾಗಲೇ ನಮ್ಮನ್ನ ಕರ್ಸ್ಕೊಳ್ಳೋದೇ ಆಗಲಿ, ಅವರು ಬರೋದೇ ಆಗಲಿ, ಸುಮ್ಮನೆ ಸಡನ್ನಾಗಂತೂ ಬರೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಬೆಳಗಿನ ತಿಂಡಿಗೆ ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಕಡಲೆಕಾಯಿ ಬೀಜ, ಕರಿಬೇವು ಸೊಪ್ಪು ಮತ್ತು ಬೇಡಿಗೆ ಮೆಣಸಿನ್ಕಾಯಿನ ಹಾಕಿ, ಮತ್ತು ಇದು ರೆಡಿಮೇಡ್ ಅಂತೂ ಅಲ್ಲ, ಮನೇಲೇ ಮಾಡಿರುವಂಥ ಪುಳಿಯೋಗರೆ ಗೊಜ್ಜು. ಇದು ಬೇಕಾದಾಗ ನಾವು ಒಗ್ಗರಣೆ ಮಾಡ್ಕೋತೀವಿ. ಮತ್ತು ಅದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಮತ್ತು ಕೊಬ್ಬರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ನಾವು ಬೇಕಾದ್ರೆ ಸಾಲ್ಟು ಮೊದಲೇ ಗೊಜ್ಜಿಗೆ ನಾವು ಹಾಕಿರ್ತೀವಿ ಮಾಡುವಾಗ್ಲೇ. ಇಲ್ಲಿ ನಮ್ಗೆ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸಾಕಾದರೆ ಸಾಕು. ಫುಲ್ಲು ನೀಟಾಗೆಲ್ಲ ಮಿಕ್ಸ್ ಮಾಡಿ ಅನ್ನ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದಾಯಿತು. ಮಿಕ್ಸ್ ಮಾಡಿ ಎಲ್ಲರೂ ನಾವು ತಿಂಡಿ ಎಲ್ಲ ತಿಂದು ನಾವು ಹಾಸನ್ಗೆ ಹೊರಟ್ವಿ Rayaru ಮಠಕ್ಕೆ. ನಾವು ಹೋದಾಗ ಒಂದು ಲೆವೆನ್ ಕ್ಲಾ ಲೆವೆನ್ ಓ ಕ್ಲಾಕ್ ಅಂತೂ ಆಗಿತ್ತು. ಇವತ್ತು ಮಹಾವೀರ ಜಯಂತಿ ಇದ್ದರಿಂದ ತುಂಬ ರಶ್ ಇದ್ದರು. ಮತ್ತು ಅನ್ನದಾನ ಎಲ್ಲ ನಡೀತಾ ಇತ್ತು ದೇವಸ್ಥಾನದಲ್ಲಿ. ನಾವು ಹಂಗೂನು ಅಂದರೆ ಫೋಟೋ ತಗೊಳಕ್ಕಾಗುತ್ತೋ ಇಲ್ವೋ, ಪೂಜೆ ಮಾಡಿಸ್ಕೊಂಡು ಬರೋಕ್ಕಾಗುತ್ತೋ ಇಲ್ವೋ ಅನ್ನೋದೊಂದು ಡೌಟಲ್ಲೇ ಹೋದ್ವಿ. ಅಂದರೆ ದೇವಸ್ಥಾನದಲ್ಲಿ ನೋಡಿದ್ವಿ ನಾವು ಫೋಟೋನ, ನಮಗೆ ಬೇಕಾಗಿದ್ದ ಸೈಜ್ಗೆ ಫೋಟೋ ಇರಲಿಲ್ಲ, ಖಾಲಿಯಾಗಿತ್ತು ಅಂತ ಅಂದರು. ಕಾಮಧೇನು ಫೋಟೋನೇ ಬೇಕಲ್ವ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬೇರೆ ಶಾಪ್ಗೆ ಹೋಗ್ಬಿಟ್ಟು ನಾವು ಕಾಮಧೇನು ಫೋಟೋನೇ ತಗೊಂಡು ಮಠದೊಳಗಡೆ ಹೋದ್ವಿ. ಅಂದರೆ ರಶ್ ಇರೋದ್ರಿಂದ ನಾಳೆ ಬನ್ನಿ ಅಂತ ಅಂತಾರೇನೋ ಅನ್ನೋದೊಂದು ಇತ್ತು ನಮಗೆ, ಪೂಜೆ ಮಾಡಿಕೊಡ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು. ಆಮೇಲೆ ಈ ಥರ ಫೋಟೋನ ಪೂಜೆ ಮಾಡಿಕೊಡಿ ಅಂತ ಕೇಳಿದ್ವಿ, ಅವರು ಮಾಡಿಕೊಟ್ರು, ಏನೂ ಅನ್ನಲಿಲ್ಲ. ಆಮೇಲೆ ರಾಯರಿಗೆ ರಾಯರಿಗೆ ಪೂಜೆ ಮಾಡಿ ಅಕ್ಷತೆನ ಫೋಟೋ ಮೇಲೆ ಹಾಕಿ ಕೊಟ್ಟರು ನಮಗೆ. ಏನೋ ಒಂಥರ ಖುಷಿ ಆಯಿತು. Rayaru ಮಠಕ್ಕೆ ಹೋಗಿ ಫೋಟೋ ತಗೊಂಡು ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಆ ಜನದಲ್ಲಿ ನಾವು ಅಂತ ಅಂದ್ಕೊಂಡಿರಲಿಲ್ಲ. ನಾವೇ ಆ ಜನ ನೋಡ್ಬಿಟ್ಟು ಸ್ವಲ್ಪ ಶಾಕ್ ಆಯಿತು, ಇವತ್ತು ಆಗುತ್ತೋ ಇಲ್ವೋ ಈ ಕೆಲಸ, Rayaru ಇವತ್ತು ಬರ್ತಾರೋ ಬರಲ್ವೋ ಗೊತ್ತಿಲ್ಲ ಅಂತ ಅಂತ ಅಂದ್ಬಿಟ್ಟು. ಅದೆಷ್ಟು ಬೇಗ ಆಗೋಯ್ತು ಅನ್ನೋದು, ಅಷ್ಟು ರಶ್ ಇದ್ದರೂ ಕೂಡ ನಾವು ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸಲ್ಲೆಲ್ಲ ನಾವು ಪೂಜೆ ಎಲ್ಲ ಮುಗಿಸಿ ನಾವು ಊಟಕ್ಕೆ ಹೊರ್ಟೋಗ್ಬಿಟ್ವಿ. ಅನ್ನದಾನ ಕಾರ್ಯಕ್ರಮವೂ ಇತ್ತು ಮಹಾವೀರ ಜಯಂತಿ ಪ್ರಯುಕ್ತ ಅಂತ ಅಂದ್ಬಿಟ್ಟು. ಪೊಂಗಲ್ಲು, ಮೊಸರನ್ನ ಮತ್ತು ಬಿಸಿಬೇಳೆಭಾತನ್ನ ಮಾಡಿಸಿದ್ರು. ಅದು ಅಂದರೆ ಅರ್ಧ ಮುಕ್ಕಾಲು ಅವರೆಲ್ಲ ನಾವು ಊಟ ಮಾಡಿ ಕೂಡ ನಾವು ಈಚೆಗೆ ಬಂದ್ಬಿಟ್ವಿ. ಮನೆಗೆ ಬಂದಮೇಲೆ ರಾಯರಿಗೆ ಪೂಜೆ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ರಾಯರಿಗೆ ಬೇಕಾಗಿರೋಂಥ ತುಳಸಿ ಹಾರ ಆಗಿರ್ಬೋದು, ಮತ್ತು ಮಲ್ಲಿಗೆ ಹೂವು, ಪೂಜೆಗೆ ಏನೇನು ಬೇಕು ಐಟಮ್ಸ್ ಅದನ್ನೆಲ್ಲ ನಾವು ತಗೊಂಡು ಮನೆಗೆ ಬರೋಷ್ಟರಲ್ಲಿ ಒಂದು ಟೂ ಓ ಕ್ಲಾಕ್ ಆಯಿತು. ಅಂದರೆ ನಾವಿರೋದು ಕೃಷಿ ಕಾಲೇಜು, ಹಾಸನಿಂದ ಕೃಷಿ ಕಾಲೇಜಿಗೆ ಬರಬೇಕಂದ್ರೆ ಒಂದು ಹಾಫ್ ಆನ್ ಅವರ್ ಬೇಕು ಬೈಕಲ್ಲಿ ಬರೋಕ್ಕೇನೆ. ಇನ್ನು ಬಸ್ಸಲ್ಲಂತೂ ಒಂದು ಮುಕ್ಕಾಲು ಅವರ್ ಅಂತೂ ಆಗುತ್ತೆ ಬಸ್ ವೆಯ್ಟ್ ಮಾಡಿ ಬರೋಷ್ಟರಲ್ಲಿ. ಆಮೇಲೆ Rayaru ಮನೆಗೆ ಬಂದು ಆಮೇಲೆ ಸಂಜೆ ನಾನು ಪೂಜೆನ ಮಾಡಿದೆ. ಒಂದು ಮಣೆನ ಇಟ್ಟು ಶುದ್ಧವಾದ ಬಟ್ಟೆನ ಹಾಕಿ ರಾಯರ ಫೋಟೋನ ಇಟ್ಟು ಫುಲ್ಲು ಸ್ವಚ್ಛ ಮಾಡಿ ಅದಕ್ಕೆ ಗಂಧನ ಇಟ್ಟು ನಾನು ರಾಯರಿಗೆ ಎಲ್ಲ ರೆಡಿ ಮಾಡಿಕೊಂಡು ಮೊದಲೇ ಪೂಜೆ ಸಾಮಗ್ರಿಗಳನ್ನೆಲ್ಲ ಏನೇನು ಬೇಕು ಅಂತೆಲ್ಲ ಎತ್ತಿಟ್ಕೊಂಡು ನಾನು, ಅಂದರೆ ಇದು ಕ್ವಾರ್ಟರ್ಸ್ ಆಗಿರೋದ್ರಿಂದ ದೇವ್ರ ಮನೆ ಅಂತೂ ಮನೆಗಳಲ್ಲೂ ಇಲ್ಲ, ಅದರಿಂದ ನಾನು ಕೆಳಗಡೆನೇ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಗೆಜ್ಜೆ ವಸ್ತ್ರನ ಹಾಕಿ ನಾನು ರಾಯರಿಗೆ ತುಳಸಿನ ಅರ್ಪಿಸಿ, ಮೇಯ್ನ್ ತುಳಸಿ ಮತ್ತು ಮಲ್ಲಿಗೆ ಹೂವು ಅಲ್ವಾ, ಅಟ್ಲೀಸ್ಟ್ ಒಂದು ಎರಡು ಎಲೆ ತುಳಸಿ ಆದರೂ ರಾಯರಿಗೆ ಅರ್ಪಣೆ ಮಾಡಿದ್ರೇ ತುಂಬ ಶ್ರೇಷ್ಠ ಅಂತ ಅಂತಾರೆ. ಆಮೇಲೆ ತುಪ್ಪನ ಹಾಕಿ ದೀಪನ ಹಚ್ಚಿ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಆ ಹೂವು, ಹಣ್ಣು, ಎಲೆ ಅಡಿಕೆ, ಬಾಳೆಹಣ್ಣು ಇಟ್ಟು ಮತ್ತು ನೈವೇದ್ಯಕ್ಕೆ ಸ್ವಲ್ಪ ಕಲ್ಸಕ್ಕರೆನ ಇಟ್ಟಿದ್ದೆ ನಾನು. ಮತ್ತು ಅವ್ರು ಕೊಟ್ಟಿರೋ ಅಂಥ ದೇವಸ್ಥಾನದಲ್ಲಿ ಕೊಟ್ಟಿರೋ ಅಂಥ ಅಕ್ಷತೆನ ರಾಯರು ಮುಂದೆನೇ ಇಟ್ಟು ಪೂಜೆನ ನಾನು ಮಾಡ್ದು. ಅದನ್ನ ನಾನು ಅಂದರೆ ದೇವರು ಸನ್ನಿಧಿಲಿ ಕೊಟ್ಟಿರೋಂಥ ಅಕ್ಷತೆ ಅಲ್ವಾ, ಅದನ್ನು ನಾನು ದೇವ್ರ ಹತ್ರನೇ ಇಟ್ಟಿದ್ದೀನಿ, ಅದನ್ನೇ ನಾವು ಯೂಸ್ ಮಾಡೋಕ್ಕೆ ಹೋಗಿಲ್ಲ ಅಂತ ಅಂದ್ಬಿಟ್ಟು ಪೂಜೆನ ಮಾಡಿ ಮಂಗಳಾರತಿ ಎಲ್ಲ ಬೆಳಗಿ ಕರ್ಪೂರ ಸಾಂಬ್ರಾಣಿ ಎಲ್ಲ ಹಚ್ಚಿ ನಾನು ದೇವ್ರಿಗೆ ಸಮರ್ಪಣೆ ಮಾಡಿ ನಾವು ತಗೊಂಡು, ಮತ್ತು ಇದರ ಈ ಟೈಮಲ್ಲಿ ನಾನು ರಾಯರು ಮಂತ್ರನೂ ಕೂಡ ಹೇಳ್ದೆ. ರಾಯರು ಮಂತ್ರ ಹೇಳ್ಬಿಟ್ಟು ನೈವೇದ್ಯ ಎಲ್ಲ ಅರ್ಪಿಸ್ಬಿಟ್ಟು ಇವತ್ತಿನ ದಿನನ ಮುಗಿಸ್ತಾ ಇದ್ದೀನಿ. ಓಂ ಶ್ರೀ ಗುರು Raghavendraya ನಮಃ. ತುಂಬ ಅಂದರೆ ತುಂಬ ಖುಷಿಯಾದಂಥ ದಿನ ನನ್ನ ಲೈಫಲ್ಲಿ ಅಂತ ನಾನು ಭಾವಿಸ್ತಿದ್ದೀನಿ. Thank you for watching.